Welcome to New Excel Coaching Class YouTube channel. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಪ್ರೀತಿಯ ಬನಸ್ ಸರ್. ಇವತ್ತಿನ ದಿನ ನಾವು ವರ್ಗ ಸಮೀಕರಣಗಳ ಬಗ್ಗೆ ಅಧ್ಯಯನ ಮಾಡೋಣ. ನನ್ನ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರೊಂದಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ವರ್ಗ ಸಮೀಕರಣ. ವರ್ಗ ಸಮೀಕರಣ ಅಂದರೆ ಕ್ವಾಡ್ರೆಟಿಕ್ ಇಕ್ವೇಶನ್ ಅಂತ ಕರಿತೀವಿ. ಯಾವುದೇ ಒಂದು ಸಮೀಕರಣದ ಚರಾಕ್ಷರದ ಮಹತ್ತಮ ಘಾತಸೂಚಿ 2 ಆಗಿದ್ದರೆ, ಯಾವುದೇ ಒಂದು ಸಮೀಕರಣದ ಚರಾಕ್ಷರದ ಮಹತ್ತಮ ಘಾತಸೂಚಿ 2 ಆಗಿದ್ದರೆ, ಯಾವುದೇ ಒಂದು ಸಮೀಕರಣದ ಚರಾಕ್ಷರದ ಮಹತ್ತಮ ಘಾತಸೂಚಿ 2 ಆಗಿದ್ದರೆ ಆ ಸಮೀಕರಣವನ್ನು ವರ್ಗ ಸಮೀಕರಣ ಎನ್ನುವರು. ಅಥವಾ ಯಾವುದೇ ಒಂದು ಸಮೀಕರಣ ax square plus bx plus c is equals 0 ಈ ರೂಪದಲ್ಲಿ ಇದ್ರೂ ಕೂಡ ಅದನ್ನು ವರ್ಗ ಸಮೀಕರಣ ಅಂತ ಕರಿತೀವಿ. Okay, ax square plus bx plus c is equals 0, a is not equals 0. ಇದನ್ನು ವರ್ಗ ಸಮೀಕರಣದ ಸಾಮಾನ್ಯ ರೂಪ ಅಥವಾ ಆದರ್ಶ ರೂಪ ಅಂತ ಕರಿತೀವಿ. ಓಕೆ, ಇದರಲ್ಲಿ ಎ ಬಿ ಸಿಗಳು ಸ್ಥಿರಾಂಕಗಳಾಗಿರುತ್ತವೆ. ಎ ಬಿ ಸಿಗಳು ಸ್ಥಿರಾಂಕಗಳಾಗಿರುತ್ತವೆ. ಸ್ಥಿರಾಂಕಗಳು, ಎ ಬಿ ಸಿಗಳು ಸ್ಥಿರಾಂಕಗಳು. ಎಕ್ಸ್ ಏನಾಗಿರುತ್ತಪ್ಪ ಅಂತಂದ್ರೆ ಚರಾಕ್ಷರವಾಗಿರುತ್ತದ. ಚರಾಕ್ಷರ, ಎಕ್ಸ್ ಅನ್ನ ನಾವು ಚರಾಕ್ಷರ ಅಂತ ಕರಿತೀವಿ. ಓಕೆ, ಸ್ಥಿರಾಂಕ ಅಂದರೆ ನಿರ್ದಿಷ್ಟವಾದ ಬೆಲೆಯನ್ನು ಸೂಚಿಸ್ತಕ್ಕಂಥ ಸಂಕೇತ. ಚರಾಕ್ಷರ ಅಂದರೆ ಅನಿರ್ದಿಷ್ಟವಾದ ಬೆಲೆಯನ್ನು ಸೂಚಿಸ್ತಕ್ಕಂಥ ಸಂಕೇತ ಅಂತ ಹೇಳ್ತೀವಿ. ಓಕೆ, ಇವಾಗ ವರ್ಗ ಸಮೀಕರಣಗಳಿಗೆ ಉದಾಹರಣೆ ನೋಡೋಣ. Example 1, x square plus 2x plus 1 is equals 0. ನೋಡಿ, ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ ಅಂತ ಹೇಳ್ತೀವಿ. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ, ಅದರ ವ್ಯಾಲ್ಯೂ ಎಷ್ಟಿದೆ ಈ ಈಕ್ವೇಷನಲ್ಲಿ? ನೋಡಿ, ಎಕ್ಸ್ ಸ್ಕ್ವೇರು ಎದರಿಂದ ಗುಣಿಸಲ್ಪಟ್ಟಿಲ್ಲ ಅಂದರೆ ಮಿನಿಮಮ್ ಅದು ಎದರಿಂದ ಗುಣಿಸಲ್ಪಟ್ಟಿರುತ್ತದ? ಒಂದರಿಂದ ಗುಣಿಸಲ್ಪಟ್ಟಿರ್ತದ ಅಂತ ಅರ್ಥ. ಹಾಗಾಗಿ ಎನ ಬೆಲೆ 1 ಅಂತ ಹೇಳ್ತೀವಿ. ಎಕ್ಸ್ನ ಸಹಗುಣಕ ಬಿ is equals 2 ಅಂತ ಹೇಳ್ತೀವಿ. ಸಿ is equals 1 ಅಂತ ಹೇಳ್ತೀವಿ. ಓಕೆ, ಈಗ second example, 2x square plus 5x plus 3 is equals 0. ನೋಡಿ, 2x square plus 5x plus 3 is equals 0, ಇದು ವರ್ಗ ಸಮೀಕರಣ. ಇದರಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ is equals 2 ಅಂತ ಹೇಳ್ತೀವಿ. ಎಕ್ಸ್ನ ಸಹಗುಣಕ ಬಿ is equals 5 ಅಂತ ಹೇಳ್ತೀವಿ. ಆಮೇಲೆ ಸಿನ ವ್ಯಾಲ್ಯೂ ಎಷ್ಟಾಗಿದೆ? 3 ಆಗಿದೆ ಅಂತ ಹೇಳ್ತೀವಿ. ಈಗ ನಾವು ವರ್ಗ ಸಮೀಕರಣಗಳನ್ನು ಆದರ್ಶ ರೂಪದಲ್ಲಿ ಹೇಗೆ ಕನ್ವರ್ಟ್ ಮಾಡೋದಂತ ನೋಡಿ. Okay, x plus x plus 1 whole square is equals 2 in the bracket of 3 minus 3 minus x. ನೋಡಿ, ಈ ಸಮೀಕರಣ, ಇದು ಕೂಡ ಸಮೀಕರಣ ಇದೆ. ಇದನ್ನ ಆದರ್ಶ ರೂಪದಲ್ಲಿ ಹೇಗೆ ಬರೆಯೋದು ಅಂತ ನೋಡಿ. X plus 1 whole square, x plus 1 whole square ಅಂದರೆ a plus b whole square. ಆ ಸೂತ್ರ ಇಲ್ಲಿ ಅಪ್ಲೈ ಮಾಡೋಣ. A plus b whole square ಅಂದರೆ a plus b whole square ಏನು ಬರುತ್ತೆ ಅಂತ ನೋಡಿ. A plus b whole square is equals a square plus 2ab plus b square. ಈ ರೂಪದಲ್ಲೇ ನಾವು x plus 1 whole ಸ್ಕ್ವೇರನ್ನು ಬರ್ಕೋಬೇಕಾಗತ್ತೆ. ಹಂಗಾದ್ರೆ ಇದನ್ನ ಆ ರೂಪದಲ್ಲಿ ಬರೆದಿದ್ದೀವಿ ಅಂದರೆ ಏನಾಗುತ್ತೆ ನೋಡಿ, x square plus 2x plus 1 ಅಂತ ಆಗುತ್ತೆ. ನಿತ್ಯ ಸಮೀಕರಣ ಯೂಸ್ ಮಾಡಿ ನಾವು ಈ ಥರ ಬರೀಬೋದು. 2 ಇಂಟು 3 ಅಂದರೆ 6 ಆಯಿತು. 2 ಇಂಟು 3 ಅಂದರೆ 6, 2 ಇಂಟು ಎಕ್ಸ್ ಅಂದರೆ ಮೈನಸ್ 2x ಅಂತ ಹೇಳ್ತೀವಿ. ಓಕೆ, ಆ ಮೈನಸ್ 2x ಮತ್ತು 6 ಅನ್ನು ಈ ಕಡೆ ಲೆಫ್ಟಿಗೆ ತರೋಣ. ಎಲ್ಲವೂ ಲೆಫ್ಟಿಗೆ ಬಂದಾಗ ನೋಡಿ, x square plus 2x, ಇದು 2x ಕೂಡ ಈ ಕಡೆ ಬಂದಾಗ ಪ್ಲಸ್ 2x ಆಗುತ್ತೆ. ಆಮೇಲೆ ಇದು ಪ್ಲಸ್ 1, ಆಮೇಲೆ ಇದು ಮೈನಸ್ 6 is equals 0 ಅಂತ ಹೇಳ್ತೀವಿ. ಓಕೆ, ಇವಾಗ x square plus 4x minus 5 is equals 0 ಅಂತ ಹೇಳ್ತೀವಿ. ಇದು ಕೂಡ ಇವಾಗೇನು ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಹೇಳ್ತೀವಿ. ಇದರಲ್ಲಿ a value is 1, b value is 4, c value is minus 5 ಅಂತ ಹೇಳ್ತೀವಿ. ಮೈನಸ್ 5. ನೋಡಿ, ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ನಾವು ಹೇಗೆ ಬರೆಯೋದಂತ ಕಲ್ತೀವಿ. ಈಗ ನೆಕ್ಸ್ಟ್ ಇನ್ನೊಂದು ಉದಾಹರಣೆಯನ್ನು ನೋಡೋಣ, ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯೋದು ಹೇಗೆ ಅಂತ. Okay, x minus x minus 2 whole square, x minus 2 whole square. Example, x minus 2 whole square is equals 3 in the bracket of x minus 1 ಅಂತ ಹೇಳ್ತೀನಿ. ಓಕೆ, ಇವಾಗ ಇಲ್ಲಿ ನಿತ್ಯ ಸಮೀಕರಣ ಯಾವ್ದು ಬಳಸೋದಂತ ನೋಡಿ. A minus b whole square, ಈ ನಿತ್ಯ ಸಮೀಕರಣ ಬಳಸೋಣ. ನಿತ್ಯ ಸಮೀಕರಣ a minus b whole square ಏನು ಬರುತ್ತಪ್ಪ ಅಂತಂದರೆ a square minus 2ab plus b square ಅಂತ ಬರುತ್ತೆ. ಓಕೆ, ಹಾಗಾದ್ರೆ ಅದೇ ನಿತ್ಯ ಸಮೀಕರಣ ಇಲ್ಲಿ ಫಾಲೋ ಮಾಡೋಣ. ನೋಡಿ, ಎ ಅಂದರೆ ಎಕ್ಸ್ ಇದೆ, ಬಿ ಅಂದರೆ 2 ಇದೆ. ಹಾಗಾದರೆ ಇಲ್ಲಿ ಎಕ್ಸ್ನ ವರ್ಗ x square minus minus 4x minus 4x plus 4 is equals 3 into x, 3 into x 3x ಆಗುತ್ತೆ. 3 ಇಂಟು ಮೈನಸ್ 1 ಅಂದಾಗ ಮೈನಸ್ 3 ಆಗುತ್ತೆ. ಓಕೆ, ಇವಾಗ ಆ ರೈಟ್ ಸೈಡ್ ಟರ್ಮ್ಸ್ ಎಲ್ಲ ಲೆಫ್ಟ್ ಸೈಡಿಗೆ ತರೋಣ. X square minus 4x, ನೋಡಿ ಪ್ಲಸ್ 3x ಈ ಕಡೆ ಲೆಫ್ಟಿಗೆ ಬಂದಾಗ ಅದು ಕೂಡ ಮೈನಸ್ 3x ಆಗುತ್ತೆ. ಆಮೇಲೆ ಮೈನಸ್ 3 ಇದ್ದದ್ದು ಅದು ಕೂಡ ಲೆಫ್ಟಿಗೆ ಬಂದಾಗ ಪ್ಲಸ್ 3 ಆಗುತ್ತೆ.
Plus 4 plus 3 is equals 0 ಅಂತ ಹೇಳ್ತೀವಿ. ಓಕೆ, ಇವಾಗ ನೋಡಿ, x square minus 4x minus 3x ಅಂದ್ರೆ ಮೈನಸ್ 7x ಅಂತ ಹೇಳ್ತೀವಿ. ನೋಡಿ, plus 3 plus 4 plus 3 ಅಂದ್ರೆ ಎಷ್ಟಾಗುತ್ತೆ? ಪ್ಲಸ್ 7 ಆಗುತ್ತೆ. Is equals 0. ಇದು ಇವಾಗ ವರ್ಗ ಸಮೀಕರಣ ಆದರ್ಶ ರೂಪ. ನೋಡಿ, ಈಗ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ is equals 1 ಅಂತ ಹೇಳ್ತೀವಿ. ಹಾಗೆ ಎಕ್ಸ್ನ ಸಹಗುಣಕ b is equals minus 7, c is equals plus 7 ಅಂತ ಹೇಳ್ತೀವಿ. ಇದು ವರ್ಗ ಸಮೀಕರಣನ ಆದರ್ಶ ರೂಪದಲ್ಲಿ ಕನ್ವರ್ಟ್ ಮಾಡೋದಂತ ಹೇಳ್ತೀವಿ. ಓಕೆ, ಇವಾಗ ನಾವು ವರ್ಗ ಸಮೀಕರಣಗಳನ್ನು ಅಪವರ್ತಿಸೋದು ಹೇಗೆ ಅಂತ ನೋಡೋಣ. ವರ್ಗ ಸಮೀಕರಣಗಳನ್ನು ಅಪವರ್ತಿಸಬೇಕಾದ್ರೆ ಏನು ಮಾಡ್ತೀವಪ್ಪ ಅಂತಂದರೆ, ಫಸ್ಟು ಮತ್ತು ಲಾಸ್ಟ್ ಟರ್ಮನ್ನು ಗುಣಾಕಾರ ಮಾಡ್ಕೊಳ್ತೀವಿ. ಆಮೇಲೆ ಅದರ ಗುಣಲಬ್ಧದ ಅಪವರ್ತನಗಳನ್ನು ಕಂಡುಹಿಡ್ಕೊಳ್ತೀವಿ. ನೋಡಿ, ವರ್ಗ ಸಮೀಕರಣವನ್ನು ಅಪವರ್ತಿಸಬೇಕಾದ್ರೆ ಫಸ್ಟು ಮತ್ತು ಲಾಸ್ಟನ್ನು ಗುಣಿಸ್ತೀವಿ. ಗುಣಿಸಿ ಅದರ ಗುಣಲಬ್ಧದ ಅಪವರ್ತನ ಕಂಡುಹಿಡ್ಕೊಳ್ತೀವಿ. ಹೇಗೆ ಅಂತ ನೋಡೋಣ. ಓಕೆ, ಎಕ್ಸಾಂಪಲ್ ನೋಡಿ. Example, x square plus 5x plus 6 is equals 0 ಅಂತ ಬರ್ಕೊಂಡಿದ್ದೀನಿ. ಇದು ವರ್ಗ ಸಮೀಕರಣ. ಈಗ ಫಸ್ಟ್ ಟರ್ಮು ಎಕ್ಸ್ ಸ್ಕ್ವೇರ್ ಇದೆ, ಲಾಸ್ಟ್ ಟರ್ಮು 6 ಇದೆ. ಎರಡನ್ನು ಗುಣಿಸಿದರೆ ಎಷ್ಟು ಬರುತ್ತೆ? 6x² ಬರುತ್ತೆ. ಈ 6ನ ಅಪವರ್ತನೆಗಳನ್ನು ಇವಾಗ ನಾನು ಚಾಯ್ಸ್ ಮಾಡ್ಕೊಳ್ತೀನಿ. 6ನ ಅಪವರ್ತನೆ ಯಾವ್ಯಾವ ಬರ್ತಾವ ಅಂದ್ರೆ 2x ಮತ್ತು 3x ಅಂತ ಹೇಳ್ತೀವಿ. ನೋಡಿ, 2 3 6 ಅಂತ ಹೇಳ್ತೀವಿ. X into x x square ಆಗುತ್ತೆ. ಇವಾಗ ಈ ಅಪವರ್ತನೆಗಳನ್ನು ಕೂಡಿಸಿದರೆ ನಮಗೆ ಮಧ್ಯದ ಪದ ಸಿಗ್ತಿರ್ಬೇಕು. ಹಾಗಾದ್ರೆ ಮಧ್ಯದ ಪದ ಎಷ್ಟಿದೆ? 5x. ನೋಡಿ, 2x plus 3x ಅಂದ್ರೆ 5x ಆಗುತ್ತೆ. ಗುಣಿಸಿದ್ರೆ 6x² ಆಗುತ್ತೆ. ಹಾಗಾದ್ರೆ ಮಧ್ಯದ ಪದವನ್ನು ನಾವೇನು ಮಾಡೋಣ? ಸ್ಪ್ಲಿಟ್ ಮಾಡೋಣ. X square plus 2x plus 3x plus 6 is equals 0. ಇವಾಗ ಎರಡೆರಡು ಟರ್ಮ್ಸ್ದು ಒಂದೊಂದು ಗುಂಪು ಮಾಡ್ಕೊಳ್ಳೋಣ. ನೋಡಿ, ಟೂ ಟೂ ಟರ್ಮ್ಸ್ ಒಂದೊಂದು ಗುಂಪು ಮಾಡಿದ್ದೀವಿ. ಓಕೆ, ಫಸ್ಟ್ ಗ್ರೂಪಲ್ಲಿ ಏನು ಕಾಮನ್ ಬರುತ್ತೆ ಅಂದರೆ ಎಕ್ಸ್ ಕಾಮನ್ ಬರುತ್ತೆ. ರಿಮೈನಿಂಗು 1x ಉಳಿತದ ಮತ್ತು 2 ಉಳಿತದ. ಇಲ್ಲಿ ಎರಡನೇ ಗ್ರೂಪಲ್ಲಿ 3 ಕಾಮನ್ ಬರುತ್ತೆ. ಹಾಗಾದರೆ ಏನು ಕಾಮನ್ ಇದು ಉಳಿತದ ಅಂತ ನೋಡಿ, ಎಕ್ಸ್ ಪ್ಲಸ್ 2 ಉಳಿತದ, is equals 0. ನೋಡಿ, ಎರಡೂ ಗ್ರೂಪಲ್ಲಿ ಏನಿದೆ? ಎಕ್ಸ್ ಪ್ಲಸ್ 2 ಇದೆ. ಅದನ್ನು ಕಾಮನ್ ತಗೊಳ್ಳಿ, ಎಕ್ಸ್ ಪ್ಲಸ್ 2. ಇಲ್ಲಿ ರಿಮೈನಿಂಗ್ ಎಕ್ಸ್ ಉಳಿದಿದೆ, ಇಲ್ಲಿ ಪ್ಲಸ್ 3 ಉಳಿದಿದೆ. ಹಾಗಾದರೆ is equals 0 ಅಂತ ಹೇಳ್ತೀವಿ. ಓಕೆ, ಇವಾಗ ಇದರ ಅರ್ಥ x plus 2 is equals 0 ಅಥವಾ x plus 3 is equals 0 ಅಂತ ಹೇಳ್ತೀವಿ. ಓಕೆ, ಎಕ್ಸ್ is equals ಎಷ್ಟಾಯ್ತು ನೋಡಿ, ಮೈನಸ್ 2 ಅಂತ ಹೇಳ್ತೀವಿ. X is equals minus 2 ಅಥವಾ x is equals minus 3 ಅಂತ ಹೇಳ್ತೀವಿ. ನೋಡಿ, ಎಕ್ಸ್ನ ಬೆಲೆ -2 or -3 ಅಂತ ಹೇಳ್ತೀವಿ. ಈಗ ಅನದರ್ ಎಕ್ಸಾಂಪಲನ್ನು ಅಪವರ್ತಿಸೋದು ಹೇಗೆ ಅಂತ ನೋಡೋಣ. ಅಪವರ್ತಿಸೋದು. ಓಕೆ, ಇಲ್ಲಿ second example x square plus 7x plus 12 is equals 0 ಅಂತ ಹೇಳಿದೀವಿ. Okay, x square plus 7x plus 12 is equals 0 ಅಂತ ಇದೆ. ಈಗ ಫಸ್ಟ್ ಎಕ್ಸ್ ಸ್ಕ್ವೇರ್ ಇದೆ, ಲಾಸ್ಟು 12 ಇದೆ. ಎರಡನ್ನ ಗುಣಾಕಾರ ಮಾಡೋಣ, ಎಷ್ಟಾಗುತ್ತೆ? 12 ಎಕ್ಸ್ ಸ್ಕ್ವೇರ್ ಆಗುತ್ತೆ. ಈಗ 12ನ ಅಪವರ್ತನ ಯಾವ್ದು ತಗೋತೀನಿಪ್ಪ ಅಂತಂದ್ರೆ ಇದು 3x ಮತ್ತು 4x ಅಂತ ತಗೋತೀನಿ. ನೋಡಿ, 3 4 12. ಈಗ 3 4 ಕೂಡಿಸಿದ್ರೆ ಎಷ್ಟಾಗುತ್ತೆ? 7 ಆಗುತ್ತೆ. ಹಾಗಾಗಿ ಇವುಗಳನ್ನೇ ತಗೊಂಡಿದ್ದೀವಿ, 2 ಪ್ಲಸ್ ತಗೊಳ್ಳೋಣ. ಓಕೆ, ಈಗ x square plus 7x ಇದ್ದದ್ದನ್ನು ನಾನು ಯಾವ ಥರ ಬರಿತೀನಿ ಅಂದ್ರೆ 3x plus 4x ಅಂತ ಬರ್ಕೊಳ್ತೀನಿ. ನೋಡಿ, 7x ಇದ್ದದ್ದನ್ನು 3x plus 4x ಅಂತ ಬರ್ದೀವಿ. ಆಮೇಲೆ 12 ಹೇಗಿತ್ತೋ ಹಾಗೆ ಬರ್ದಿದ್ದೀವಿ. ಓಕೆ, ಇವಾಗ 2 2 ಟರ್ಮ್ಸ್ದು ಒಂದೊಂದು ಪೇರ್ ಮಾಡೋಣ. ಓಕೆ, ಫಸ್ಟು ನೋಡಿ ಗ್ರೂಪಲ್ಲಿ ಎಕ್ಸ್ ಕಾಮನ್ ಬರುತ್ತೆ, ಎಕ್ಸ್ ಪ್ಲಸ್ 3 ಉಳೀತದ. ಸೆಕೆಂಡ್ ಗ್ರೂಪಲ್ಲಿ 4 ಕಾಮನ್ ಬರುತ್ತೆ, ಎಕ್ಸ್ ಪ್ಲಸ್ 3 ಉಳೀತದ, is equals 0 ಅಂತ ಹೇಳ್ತೀವಿ. ನೋಡಿ, x plus 3 x plus 3 once again common ಇದೆ. ಹಾಗಾದ್ರೆ ಎಕ್ಸ್ ಪ್ಲಸ್ 3ಯನ್ನು ನಾವೇನು ಮಾಡೋಣ, ಕಾಮನ್ ಆಗಿ ತೆಗೆದುಕೊಳ್ಳೋಣ. ಇಲ್ಲಿ ಏನು ಉಳಿದಿದೆ? ಎಕ್ಸ್ ಉಳಿದಿದೆ, ಇಲ್ಲಿ ಪ್ಲಸ್ 4 ಉಳಿದಿದೆ. ಹಾಗಾದ್ರೆ ಅದು ಬರ್ಕೊಳ್ಳೋಣ. ಓಕೆ, is equals ಇವಾಗ 0 ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಇದರ ಅರ್ಥ x plus 3 is equals 0 ಅಥವಾ x plus 4 is equals 0 ಅಂತ ಹೇಳ್ತೀವಿ. X plus 4 is equals 0. ಇವಾಗ ಇದರ ಅರ್ಥ x is equals -3 -3 or x is equals -4 ಅಂತ ಹೇಳ್ತೀವಿ. ನೋಡಿ, ಈಗ ನಾವೇನು ಮಾಡಿದೀವಿ, ವರ್ಗ ಸಮೀಕರಣವನ್ನು ಅಪವರ್ತಿಸೋದು ಕಲ್ತೀವಿ. ಓಕೆ, ಇವಾಗ ಮತ್ತೆ ಇನ್ನೊಂದು ಉದಾಹರಣೆಯನ್ನು ವರ್ಗ ಸಮೀಕರಣವನ್ನು ಅಪವರ್ತಿಸೋದನ್ನೇ ಕಲಿಯೋಣ. ಓಕೆ, ಇಲ್ಲಿ ನೋಡಿ, third example x square plus 3x minus 10, x square plus 3x minus 10 is equals 0 is equals 0. ನೋಡಿ, ಇವಾಗ ಫಸ್ಟ್ ಟರ್ಮ್ ಏನಾಗಿದೆ, ಎಕ್ಸ್ ಸ್ಕ್ವೇರ್ ಇದೆ, ಲಾಸ್ಟ್ ಟರ್ಮು -10 ಇದೆ. ಎರಡನ್ನೂ ಗುಣಾಕಾರ ಮಾಡಿದರೆ -10x² ಆಗುತ್ತೆ, -10x². ಇವಾಗ 10ದು ಅಪವರ್ತನ ಫೈಂಡ್ ಮಾಡೋಣ. ಇಲ್ಲಿ ಏನು ಮಾಡ್ತೀನಿ ನೋಡಿ, 5x ಮತ್ತು 2x, 5 2 ಸ 10 ಆಗುತ್ತೆ. ಹಾಗಾಗಿ ಅದನ್ನೇ ತೊಗೊಂಡಿದ್ದೀನಿ. ಮಧ್ಯದ ಪದ ಎಷ್ಟು ಬರಬೇಕಾಗಿದೆ? ನಮ್ಗೆ 3x ಬರಬೇಕಾಗಿದೆ. ಗುಣಿಸಿದ್ರೆ -10 ಬರಬೇಕು. ಹಂಗಾದ್ರೆ ಇಲ್ಲಿ ಕಳಿಬೇಕಂತ ಅರ್ಥ. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕಳೆಯೋಣ. 5x ಅಲ್ಲಿ 2x ಕಳೆದ್ರೆ ಎಷ್ಟು ಬರುತ್ತೆ ನಮ್ಗೆ? 3x ಆಗುತ್ತೆ. ಈಗ 3x ಅನ್ನು ಯಾವ ಥರ ಬರಿತೀನಿ ನೋಡಿ. 5x minus 2x ಅಂತ ಬರಿತೀನಿ, -10 is equals 0 ಅಂತ ಬರಿತೀನಿ. ಇವಾಗ 2 2 ಟರ್ಮ್ಸ್ದು ಒಂದೊಂದು ಪೇರ್ ಮಾಡ್ಕೊಳ್ತೀನಿ. ಓಕೆ, ಇಲ್ಲಿ ಎಕ್ಸ್ ಕಾಮನ್ ಬರುತ್ತೆ ಫಸ್ಟ್ ಟರ್ಮಲ್ಲಿ, ಫಸ್ಟ್ ಪೇರಲ್ಲಿ ಎಕ್ಸನ್ನು ಕಾಮನ್ ತಗೊಂಡ್ರೆ ಎಕ್ಸ್ ಪ್ಲಸ್ 5 ಉಳಿತದ, -2 ಅನ್ನು ಕಾಮನ್ ತಗೊಳ್ತೀನಿ. ನೆಕ್ಸ್ಟ್ ಎಕ್ಸ್ ಪ್ಲಸ್ 5 ಉಳ್ಕೊಳ್ತದ, is equals 0 ಅಂತ ಹೇಳ್ತೀವಿ. ಓಕೆ, ಇದರ ಅರ್ಥ ಇವಾಗ ನೆಕ್ಸ್ಟು ಎಕ್ಸ್ ಪ್ಲಸ್ 5 ನೋಡಿ ಒನ್ಸ್ ಅಗೇನ್ ಏನಾಗಿದೆ, ಕಾಮನ್ ಇದೆ ಅಂತ ಹೇಳ್ತೀವಿ. ಎಕ್ಸ್ ಪ್ಲಸ್ 5 ಅನ್ನು ಕಾಮನ್ ತಗೋತೀನಿ. ಇಲ್ಲೇನಿದೆ, ಎಕ್ಸ್ ಇಲ್ಲಿದೆ, ಇಲ್ಲಿ -2 ಉಳಿದಿದೆ, is equals 0 ಅಂತ ಹೇಳ್ತೀವಿ. ಈಗ ಏನು ಮಾಡ್ತೀನಿ, ಎಕ್ಸ್ ಪ್ಲಸ್ 5 ಇದಕ್ಕೆ ಸಮ ಅಂತ ಅರ್ಥ 0ಗೆ, ಅಥವಾ x minus 2 is equals 0 ಅಂತ ಹೇಳ್ತೀವಿ. Okay, x is equals -5 ಅಂತ ಹೇಳ್ತೀವಿ. X is equals -5 ಅಥವಾ x is equals +2 ಅಂತ ಹೇಳ್ತೀವಿ. X is equals +2. Okay, ಇದು ವರ್ಗ ಸಮೀಕರಣದ ಅಪವರ್ತಿಸುವಿಕೆ ಅಂತ ಕಲ್ತೀವಿ. ಈಗ ಒಂದು ಉದಾಹರಣೆಯನ್ನು ಇನ್ನೊಂದು ವಾಕ್ಯ ರೂಪದಲ್ಲಿ ಇರ್ತಕ್ಕಂಥ ಕ್ವಶನ್ಗಳನ್ನು ಹೇಗೆ ಸಾಲ್ವ್ ಮಾಡೋದಂತ ನೋಡೋಣ. ವಾಕ್ಯ ರೂಪದಲ್ಲಿ ಕೊಟ್ಟಿದ್ರಂದ್ರೆ ಓಕೆ, ಎರಡು ಸಂಖ್ಯೆಗಳ ಮೊತ್ತ, ಎರಡು ಸಂಖ್ಯೆಗಳ ಮೊತ್ತ, ಎರಡು ಸಂಖ್ಯೆಗಳ ಮೊತ್ತ ನೋಡಿ, ಎರಡು ಸಂಖ್ಯೆಗಳ ಮೊತ್ತ, ಎರಡು ಸಂಖ್ಯೆಗಳ ಮೊತ್ತ, ಎರಡು ಸಂಖ್ಯೆಗಳ ಮೊತ್ತ, ಎರಡು ಸಂಖ್ಯೆಗಳ ಮೊತ್ತ 27, 27 ಮತ್ತು ಅವುಗಳ ಗುಣಲಬ್ಧ, ಮತ್ತು ಅವುಗಳ ಗುಣಲಬ್ಧ, ಅವುಗಳ ಗುಣಲಬ್ಧ, ಅವುಗಳ ಗುಣಲಬ್ಧ 182. ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ, ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇದೆ. ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ, ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತೀವಿ. ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಓಕೆ, ಇವಾಗ ಏನು ಮಾಡೋಣ ಅಂತ ನೋಡಿ. ಫಸ್ಟು ನಾವೇನು ಮಾಡೋಣ ಅಂತಂದರೆ ಒಂದು ಸಂಖ್ಯೆ ಎಕ್ಸ್ ಆಗಿರಲಿ. ಏನಂತ ಮಾಡೋಣ, ಒಂದು ಸಂಖ್ಯೆ ಎಕ್ಸ್ ಆಗಿರಲಿ, ಒಂದು ಸಂಖ್ಯೆ ಎಕ್ಸ್, ಒಂದು ಸಂಖ್ಯೆ ಏನಾಗಿರಲಿ, ಎಕ್ಸ್ ಆಗಿರಲಿ ಅಂತ ಹೇಳ್ತೀನಿ. ಎಕ್ಸ್ ಆಗಿರಲಿ. ಇನ್ನೊಂದು ಸಂಖ್ಯೆ, ಇನ್ನೊಂದು ಸಂಖ್ಯೆ, ಇನ್ನೊಂದು ಸಂಖ್ಯೆ, ಇನ್ನೊಂದು ಸಂಖ್ಯೆ ಏನಾಗಿರಲಿ ಅಂತ ತಗೊಳ್ಳಿ, ವಾಯ್ ಆಗಿರಲಿ ಅಂತ ತಗೊಳ್ಳಿ. ಇನ್ನೊಂದು ಸಂಖ್ಯೆ ಇನ್ನೊಂದು ಸಂಖ್ಯೆ y ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಇನ್ನೊಂದು ಸಂಖ್ಯೆ y ಆಗಿರಲಿ, y ಆಗಿರಲಿ ಅಂತ ಹೇಳ್ತೀನಿ. ಓಕೆ, ಇವಾಗ ನಮ್ಗೇನು ಹೇಳಿದಾರ? ಎರಡೂ ಸಂಖ್ಯೆಗಳ ಮೊತ್ತ ಎಷ್ಟಿದೆ ಅಂತ ಹೇಳಿದಾರ? 27. ಹಂಗಾದ್ರೆ ಆ ಎರಡೂ ಸಂಖ್ಯೆಗಳನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ? X plus y is equals 27 ಆಗುತ್ತೆ. ಓಕೆ, ಇಲ್ಲಿ ಒಂದು ಕೆಲಸ ಮಾಡೋಣ ನೋಡಿ. ಈ ಎಕ್ಸ್ ಅನ್ನು ಆ ಕಡೆ ಕಳಿಸೋಣ ಅಥವಾ ವಾಯನ್ನು ಆ ಕಡೆ ಕಳಿಸೋಣ. ಇವಾಗ ನೋಡಿ, ನಾನು ವಾಯನ್ನು ಆ ಕಡೆ ಕಳಿಸ್ತಾ ಇದ್ದೀನಿ. ಎಕ್ಸ್ ಬೆಲೆ ಸಿಗುತ್ತೆ ನನಗೆ. ಎಕ್ಸ್ ಬೆಲೆ ಎಷ್ಟಪ್ಪ ಅಂತಂದರೆ 27 ಮೈನಸ್ y ಅಂತ ಹೇಳ್ತೀವಿ. ಎಕ್ಸ್ ಬೆಲೆ ಎಷ್ಟಪ್ಪ? 27 ಮೈನಸ್ y. ಆಮೇಲೆ ಅವುಗಳ ಗುಣಲಬ್ಧ ಅಂತ ಹೇಳಿದ್ದಾರೆ. ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಅಂದರೆ ಎಕ್ಸ್ ಇಂಟು ವೈ ಎಷ್ಟಕ್ಕೆ ಸಮಪ್ಪ ಅಂತಂದರೆ 182ಗೆ ಸಮ. ನೋಡಿ, ಎಕ್ಸ್ ಇಂಟು ವೈ ಎಷ್ಟಕ್ಕೆ ಸಮ? 182ಗೆ ಸಮ. ಹಾಗಾದರೆ ಎಕ್ಸ್ ಇದ್ದಲ್ಲಿ ನಾನು ಏನು ಹಾಕಬೇಕು? 27 ಮೈನಸ್ ವೈ ಅನ್ನು ಸಬ್ಸ್ಟಿಟ್ಯೂಟ್ ಮಾಡೋದು. 27 minus y into y is equals 182 ಅಂತ ಹೇಳ್ತೀವಿ. ಈಗ ಇದನ್ನು ಗುಣಾಕಾರ ಮಾಡೋಣ. ವೈ ಇಂಟು 27 ಎಷ್ಟಾಗುತ್ತೆ ನೋಡಿ. Y into 27 27y ಆಗುತ್ತೆ. ವೈ ಇಂಟು ವೈ ಏನಾಗುತ್ತೆ? ವೈ ಸ್ಕ್ವೇರ್ ಆಗುತ್ತೆ. ಓಕೆ, is equals ಎಷ್ಟು? 182 ಅಂತ ಹೇಳ್ತೀವಿ. ಓಕೆ, ಈ ಲೆಫ್ಟ್ ಸೈಡ್ ಟರ್ಮ್ಸ್ ಎಲ್ಲ ರೈಟ್ ಸೈಡ್ ಒಯ್ಯೋಣ. ಹಾಗಾದರೆ ರೈಟ್ ಸೈಡ್ ಹೋದರೆ ಏನಾಗುತ್ತೆ ನೋಡಿ, ಈ ಮೈನಸ್ ವೈ ಸ್ಕ್ವೇರ್ ಇದ್ದಿದ್ದು ಪ್ಲಸ್ ವೈ ಸ್ಕ್ವೇರ್ ಆಗುತ್ತೆ. ವೈ ಸ್ಕ್ವೇರ್, ಈ 27y ಇದ್ದಿದ್ದು ಆ ಕಡೆ ಹೋದಾಗ ಮೈನಸ್ 27y ಆಗುತ್ತೆ. ಆಮೇಲೆ ಇದು plus 182 is equals 0. ಈ ಸಮೀಕರಣವನ್ನು ನಾವು ಇವಾಗ ಅಪವರ್ತಿಸೋಣ. ನೋಡಿ, ಅಪವರ್ತಿಸೋದು ಹೇಗೆ ಅಂತ ನೋಡಿ. ಫಸ್ಟು ಮತ್ತು ಲಾಸ್ಟ್ ಟರ್ಮನ್ನು ಗುಣಾಕಾರ ಮಾಡೋಣ. ಫಸ್ಟು ಮತ್ತು ಲಾಸ್ಟನ್ನು ಗುಣಾಕಾರ ಮಾಡಿದರೆ ಎಷ್ಟು ಬರುತ್ತೆ ನಮ್ಗೆ? 182y square ಅಂತ ಆಗುತ್ತೆ. 182y square. ಇದರ ಅಪವರ್ತನ ನೋಡಿ, ಇದರ ಅಪವರ್ತನ ಎಷ್ಟು ಬರುತ್ತವ ಅಂತಂದ್ರೆ 13 ಇಂಟು 14 ಅಂತ ಹೇಳ್ತೀವಿ. 13 ಇಂಟು 14, 13y ಮತ್ತು 14y ಇವೆರಡು ಅಪವರ್ತನ ಆಗ್ತವ. ಈಗ ಇವೆರಡನ್ನು ಮೈನಸ್ ತಗೊಳ್ಳೋಣ. ಗುಣಾಕಾರ ಮಾಡಿದ್ರೆ ಪ್ಲಸ್ 182 ಬರಬೇಕು, ಆಮೇಲೆ ಕೂಡಿಸಿದ್ರೆ ಮೈನಸ್ 27 ಬರಬೇಕು. ಹಾಗಾಗಿ ಮೈನಸ್ 13y minus 14y ಅಂತ ಬರ್ಕೊಂಡಿದ್ದೀನಿ. ಈಗ ಇದೇ ಈಕ್ವೇಷನ್ ಈ ಥರ ಬರೆಯೋಣ ನೋಡಿ. Y square minus 13y minus 14y plus 182 is equals 0 ಅಂತ ಹೇಳ್ತೀನಿ. ನೋಡಿ, ಈಗ ಟೂ ಟೂ ಟರ್ಮ್ಸ್ದು ಒಂದೊಂದು ಪೇರ್ ಮಾಡ್ಕೊಳ್ಳೋಣ. ಓಕೆ, ಫಸ್ಟ್ ಪೇರಲ್ಲಿ ಏನು ಕಾಮನ್ ಬರುತ್ತೆ ನೋಡಿ, ವೈ ಕಾಮನ್ ಬರುತ್ತೆ, ವೈ ಮೈನಸ್ 13. ಆಮೇಲೆ ಸೆಕೆಂಡ್ ಪೇರಲ್ಲಿ ಮೈನಸ್ 14 ಕಾಮನ್ ಬರುತ್ತೆ, y minus 13, y minus 13 is equal 0 ಅಂತ ಹೇಳ್ತೀವಿ. ನೋಡಿ, ಎರಡೂ ಕಡೆ ಏನಾಯ್ತು ಅಂತಂದ್ರೆ y minus 13, y minus 13. ಹಾಗಿದ್ರೆ ಈಗ ವೈ ಮೈನಸ್ 13 ಅನ್ನೋದು ಕಾಮನ್ ಇದೆ ಎರಡೂ ಕಡೆ, ಅದನ್ನೇ ಕಾಮನ್ ತಗೊಳ್ಳೋಣ. Y minus 13 in the bracket of y minus 14 ಅಂತ ಹೇಳ್ತೀವಿ, is equals 0. ಇದರ ಅರ್ಥ y is equals plus 13, y is equals plus 13 or y is equals plus 14 ಅಂತ ಹೇಳ್ತೀವಿ. ನೋಡಿ, ಈಗ y ಬೆಲೆ ಗೊತ್ತಾಗಿದೆ. Y ಬೆಲೆ ಗೊತ್ತಾದರೆ ನಾವೇನು ಮಾಡೋಣ? X ಬೆಲೆ ಕಂಡುಹಿಡಿಯೋದು. X ಬೆಲೆ 27ದಾಗ 13 ಮೈನಸ್ ಮಾಡೋದು. 27ದಾಗ 13 ಮೈನಸ್ ಮಾಡಿದ್ರೆ x value ಎಷ್ಟಾಗುತ್ತೆ ಅಂತಂದ್ರೆ 14 ಆಗುತ್ತೆ. ನೋಡಿ, y 13 ಆದರೆ x 14. ಒಂದು ವೇಳೆ y 14 ಆದರೆ x ಎಷ್ಟಾಗುತ್ತೆ? 13 ಆಗುತ್ತೆ. Y 14 ಆದರೆ x ಎಷ್ಟಾಗುತ್ತೆ? 13 ಆಗುತ್ತೆ ಅಂತ ಹೇಳ್ತೀವಿ. ಇದು ವಾಕ್ಯ ರೂಪದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳ ಆನ್ಸರ್ ಅಂತ ಹೇಳ್ತೀವಿ. ಓಕೆ, ಇವಾಗ ನೆಕ್ಸ್ಟ್ ಏನು ಮಾಡೋಣ ಅಂದ್ರೆ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯೋದು. ವರ್ಗ ಸಮೀಕರಣದ ಶೋಧಕ ನೋಡಿ, ಫಸ್ಟ್ ನಾವು ವರ್ಗ ಸಮೀಕರಣದ ಮೂಲಗಳು ಯಾವ್ಯಾವಾಗಿರ್ತಾವಂತ ನೋಡಿ. ಇಲ್ಲಿ ವರ್ಗ ಸಮೀಕರಣವನ್ನು ಬಿಡಿಸ್ತಕ್ಕಂಥ ಸೂತ್ರವನ್ನು ನೋಡೋಣ. ಅದೇ ಅದರ ಮೂಲಗಳಾಗಿರ್ತಾವ. ಒಂದು ಕ್ವಶನನ್ನು ಈ ಥರ ಕೊಡ್ಬೋದು ನಿಮಗೆ. ನೋಡಿ, ವರ್ಗ ಸಮೀಕರಣದ ಆದರ್ಶ ರೂಪ ಕೊಟ್ಟು ಇದರ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೇಳ್ಬೋದು. ಓಕೆ, ಹೇಗೆ ಅಂತ ನೋಡಿ. ವರ್ಗ ಸಮೀಕರಣದ ಆದರ್ಶ ರೂಪ ax square plus bx plus c is equals 0. Here a is not equals 0. ಇದರ ಮೂಲಗಳು ನೋಡಿ, ಈ ವರ್ಗ ಸಮೀಕರಣದ ಮೂಲಗಳು ಏನಾಗಿರ್ತಾವ ಅಂದ್ರೆ x is equals minus b plus or minus root of b square minus 4ac divided by 2a ಅಂತ ಹೇಳ್ತೀವಿ. ಡಿವೈಡೆಡ್ ಬೈ 2a. ಇದು ವರ್ಗ ಸಮೀಕರಣದ ಮೂಲಗಳು. ಅಂದರೆ ಸೂತ್ರದ ಸಹಾಯದಿಂದ ಬಿಡಿಸಿದ್ರೆ ವರ್ಗ ಸಮೀಕರಣದ ಮೂಲಗಳು ಏನು ಬರುತ್ತವೆ ಅಂದರೆ x is equals minus b plus or minus root of b square minus 4ac divided by 2a ಅಂತ ಹೇಳ್ತೀವಿ. ಇದನ್ನು ಇನ್ನೊಂದು ಅರ್ಥದಲ್ಲಿ ಶ್ರೀಧರನ್ ಫಾರ್ಮುಲೆ ಅಂತ ಕೂಡ ಕರೀತಾರೆ. ಓಕೆ, ಇವಾಗ ಇಲ್ಲಿ ರೂಟಲ್ಲಿ ಇದೆಲ್ಲ b square minus 4ac, ಇದನ್ನೇ ನಾವು ಏನಂತ ಕರಿತೀವಿ ಅಂದರೆ ಶೋಧಕ ಅಂತ ಕರಿತೀವಿ. ಶೋಧಕ, ಶೋಧಕ, ಶೋಧಕ. ನೋಡಿ, ಶೋಧಕ delta is equals b square minus 4ac ಅಂತ ಕರಿತೀವಿ. ಶೋಧಕದ ಬೆಲೆ delta is equals b square minus 4ac. ಒಂದು ವೇಳೆ ನೋಡಿ, ಇದರಲ್ಲಿ ಶೋಧಕದ ಬೆಲೆ ಡೆಲ್ಟಾನ ಬೆಲೆ ಗ್ರೇಟರ್ ದೆನ್ 0 ಆದರೆ, delta is greater than 0 ಆದರೆ ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಅಂತ ಹೇಳ್ತೀವಿ. ಮೂಲಗಳು ವಾಸ್ತವ ಮೂಲಗಳು ವಾಸ್ತವ ಮತ್ತು ವಿಭಿನ್ನ. ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಅಂತ ಹೇಳ್ತೀವಿ. ಮೂಲಗಳು ವಾಸ್ತವ ಮತ್ತು ವಿಭಿನ್ನ. ಅದೇ ಎರಡನೇ condition, delta is equals 0. Delta is equals 0, ಮೂಲಗಳು ವಾಸ್ತವ ಮತ್ತು ಸಮ ಅಂತ ಹೇಳ್ತೀವಿ. ಮೂಲಗಳು ವಾಸ್ತವ ಮತ್ತು ಸಮ. ಅದೇ next third condition, delta is lesser than 0. ನೋಡಿ, ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅಂತ ಹೇಳ್ಬೇಕ್ರಿ. ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿಲ್ಲ, ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಅಂತ ಹೇಳೋದು. ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಅಂತ ಹೇಳ್ತೀವಿ. Delta is lesser than 0 ಆದರೆ ಯಾವುದೇ ವಾಸ್ತವ ಮೂಲಗಳಿರೋದಿಲ್ಲ ಅಥವಾ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರೋದಿಲ್ಲ ಅಂತ ಹೇಳ್ತೀವಿ. ನೋಡಿ, delta is greater than 0 ಅಂದ್ರೆ ಮೂಲಗಳು ವಾಸ್ತವ ಮತ್ತು ವಿಭಿನ್ನ. ಡೆಲ್ಟಾ is equal 0 ಅಂದರೆ ಮೂಲಗಳು ವಾಸ್ತವ ಮತ್ತು ಸಮ ಅಂತ ಹೇಳ್ತೀವಿ. Delta is lesser than 0 ಆದರೆ, ಡೆಲ್ಟಾ is lesser than 0 ಆದರೆ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಅಂತ ಹೇಳ್ತೀವಿ. ಇವಾಗ ನಾವು ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯೋದು ಹೇಗೆ ಅಂತ ವರ್ಗ ಸಮೀಕರಣವನ್ನು ಉಪಯೋಗಿಸ್ಕೊಂಡು ನೋಡೋಣ. ಓಕೆ, ಇಲ್ಲಿ ಒಂದು ಇಕ್ವೇಶನನ್ನು ಬರೀತೇನೆ. ವರ್ಗ ಸಮೀಕರಣ. ವರ್ಗ ಸಮೀಕರಣ ನೋಡಿ, x square plus 4x plus 4 is equals 0 ಅಂತ ಇದೆ. ಈಗ ನಾವು ಮೂಲಗಳ ಸ್ವಭಾವವನ್ನು ಪರೀಕ್ಷೆ ಮಾಡೋಣ. ಹಾಗಾದ್ರೆ ಫಸ್ಟು ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎಷ್ಟಿದೆ ಅಂತ ಬರ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದಿದೆ, ಎ is equals 1. ಎಕ್ಸ್ನ ಸಹಗುಣಕ ಬಿ is equals 4 ಇದೆ, ಹಾಗೆ ಸಿ is equals 4 ಇದೆ. ಈಗ ಡೆಲ್ಟಾ ಶೋಧಕವನ್ನು ಪತ್ತೆ ಹಚ್ಚೋಣ. ಡೆಲ್ಟಾ is equals ಏನಂತ ಗೊತ್ತು ನಮಗೆ? B square minus 4ac ಅಂತ ಗೊತ್ತು. ಓಕೆ, ಬಿ ಅಂದರೆ ಎಷ್ಟಿದೆ? 4 ಇದೆ. ನೋಡಿ, 4 square minus 4 into a value 1, c value 4 ಅಂತ ಹೇಳ್ತೀವಿ. ಓಕೆ, 4 ಸ್ಕ್ವೇರ್ ಅಂದರೆ 16. ನೋಡಿ, ಮೈನಸ್ 4 ಇಂಟು 1 ಅಂದರೆ 4 ಆಗುತ್ತೆ, 4 ಇಂಟು 4 16 ಆಗುತ್ತೆ. ಇವಾಗ ಡೆಲ್ಟಾ ಏನಾಯಿತು? ಸೊನ್ನೆಗೆ ಸಮ ಆಯಿತು. Delta is equals 0, that implies ಮೂಲಗಳು ಏನಾಗಿರ್ತಾವಂತ ಅರ್ಥ? ಮೂಲಗಳು ವಾಸ್ತವ, ಮೂಲಗಳು ವಾಸ್ತವ, ವಾಸ್ತವ ಮತ್ತು ಸಮ ಅಂತ ಹೇಳ್ತೀವಿ. ಮೂಲಗಳು ವಾಸ್ತವ ಮತ್ತು ಸಮ. ನೋಡಿ, ಸಮನಾದ ಮೂಲಗಳನ್ನು ಹೊಂದಿದ್ರೆ ಡೆಲ್ಟಾ ಏನಾಗಿರ್ತದ? ಸೊನ್ನೆಗೆ ಸಮ ಆಗಿರ್ತದ ಅಂತ ಹೇಳ್ತೀವಿ. ಸಮನಾದ ಮೂಲಗಳನ್ನು ಹೊಂದಿದ್ರೆ ಡೆಲ್ಟಾದ ಬೆಲೆ ಸೊನ್ನೆಗೆ ಸಮ ಆಗುತ್ತೆ. ಓಕೆ, ಇವಾಗ ಅನದರ್ ಎಕ್ಸಾಂಪಲನ್ನು ಸ್ಟಡಿ ಮಾಡೋಣ, ಮತ್ತೊಂದು ಉದಾಹರಣೆಯನ್ನು ನೋಡೋಣ. ಓಕೆ, ಇಲ್ಲಿ ಇವಾಗ.
Example, x square, 2x square plus 5x plus 3 is equals 0 ಅಂತ ಹೇಳ್ತೀವಿ. ಓಕೆ, ಈ ಸಮೀಕರಣದಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ is equals 2 ಆಗಿದೆ. ನೋಡಿ, ಎಕ್ಸ್ನ ಸಹಗುಣಕ ಬಿ is equals ಎಷ್ಟಾಗಿದೆ? 5 ಆಗಿದೆ. ಹಾಗೆ ಸಿ is equals ಎಷ್ಟಾಗಿದೆ? 3 ಆಗಿದೆ ಅಂತ ಹೇಳ್ತೀವಿ. ಇವಾಗ ಡೆಲ್ಟಾ ಅನ್ನ ಕಂಡುಹಿಡ್ಕೊಳ್ಳೋಣ. Delta is equals b square minus 4ac. ಇದು ಡೆಲ್ಟಾ ಅಂದರೆ ಶೋಧಕ ಅಂತ ಹೇಳ್ತೀವಿ. ಓಕೆ, ಬಿ ಅಂದರೆ ಎಷ್ಟಿದೆ? 5 ಇದೆ. ನೋಡಿ, 5 square minus 4 into a value 2 ಇದೆ, ಆಮೇಲೆ ಸಿ ವ್ಯಾಲ್ಯೂ 3 ಇದೆ. ಇವಾಗ ಮಲ್ಟಿಪ್ಲೈ ಮಾಡೋಣ. ನೋಡಿ, 5 ಸ್ಕ್ವೇರ್ ಅಂದರೆ ಎಷ್ಟಾಗುತ್ತೆ? 25 ಆಗುತ್ತೆ. 4 2 ಝ 8, 8 3 ಝ 24 ಅಂತ ಹೇಳ್ತೀವಿ. ಓಕೆ, ಇದರರ್ಥ ಡೆಲ್ಟಾ is equals ಎಷ್ಟಾಯಿತು? 1. 1 means it is greater than 0 ಅಂತ ಹೇಳ್ತೀವಿ. Delta is greater than 0. Delta ಏನಾಗಿದೆ? ಗ್ರೇಟರ್ ದ್ಯಾನ್ 0 ಇದೆ. Delta is greater than 0, that implies ಮೂಲಗಳು ಏನಾಗಿವೆ ಅಂತ ಅರ್ಥ? ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಅಂತ ಹೇಳ್ತೀವಿ. ಮೂಲಗಳು ವಾಸ್ತವ ಮತ್ತು ವಿಭಿನ್ನ, ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಅಂತ ಹೇಳ್ತೀವಿ.